ಕೆಲಸ ಇಲ್ಲ. ನಾವು ಊರ್ ಗೌಡ್ರು ಸೇರ್ಸ್ಕೊಂಡು ನಾವು ಫಂಕ್ಷನ್ ಮಾಡಕ್ ಬಂದೇನಿಲ್ಲ, ಫಂಕ್ಷನ್ ಮಾಡ್ಬೇಕಂತ ಹೇಳಿ ನನಗ 1.5 ಲಕ್ಷ ರೂಪಾಯಿ ಖರ್ಚಿತ್ತು.
ಇಲ್ಲ ಇಲ್ಲ, ಇಲ್ಲೇ ಮಾತಾಡಮ್ಮ ಇವ್ರ ತಗನೆ.
ಅದ್ರ ಹೆಂಗ್ ಫಂಕ್ಷನ್ ಮಾಡಕ್ ನನಗೆ ಆ ಟೆನ್ಷನ್ ಐತಿ, ಈ ಟೆನ್ಷನ್ ಅಲ್ಲ. ನೀವೇನ ನಾವ್ ಹೇಳಿದಕ್ಕೆ ನೀವು ಗೌರವ ಕೊಟ್ಟು ಇವಾಗ ಕಟ್ಟಿರ ಮಾಡಿ, ನಾನು ಅದಕ್ಕೆ ಬರ್ಲಿಲ್ಲ. ನಾನು ಇವ್ರು ಯಾರು ಹೇಳಿಲ್ಲ ನನಗೆ ಇವಾಗ ನೀವು ದುಡ್ಡು ಕಟ್ಟಿದ್ದು ಬಿಟ್ಟಿದ್ದು. ನಾನ್ ಬಂದಿದ್ದೆ ಬೇರೆ ಕಾರ್ಯಕ್ರಮಕ್ಕೆ, ಅಲ್ಲಿ ಗಣಪತಿ ಹೋಗೋದಕ್ಕೆ ಊರು ಹಿರಿಯರೆಲ್ಲ ಅಲ್ಲಿ ಹೋಗಿದ್ದಾರೆ. ನಾನು ಅದಕ್ಕೆ ಇವರು ಬಂದ್ರು, ಕರ್ಕೊಂಡು ಬಂದ್ರು. ನಾನು ಬನ್ನಿ ಸರ್ ನೀವು ಒಂದ್ ಸ್ವಲ್ಪ. ನಾನು ಹೇಳೋದಿಷ್ಟೇ, ನೀವು ಈ ಶುಕ್ರವಾರ ಈ ನಿಮ್ ಸೋಮವಾರ ಕ್ಲೋಸ್ ಮಾಡ್ಕೊಳ್ಳಿ. ಅಮ್ಮ ಹೇಳಿದೆ ನಾನು ಚಾಪಾಗ ತೊಗೊಂಬರಮ್ಮ, ಅಮ್ಮ ಸಹಿ ಆದ್ರೆ ಚಾಪಾಕಾಗದ ಮೇಲೆ ಮಾಡ್ಲಿ. ನನ್ನ ಮಗಳ ನಾ ಜವಾಬ್ದಾರಿ, ಒಂದ್ ಯಾಕೆ 2 ಲಕ್ಷ ಕೊಡೋಣ ಇಷ್ಟೇ, ಬೇರೆ ಏನಿಲ್ಲ. ಈಗ ಯಾರಿಗಾದ್ರೂ ಹಾಗಂತೇಳಿ ಇನ್ಶೂರೆನ್ಸ್ ಬರಲ್ಲ.
ಈಗ ನಾನು ಕರಾಟ ಮುಂಚೆ ತರ ಇದ್ದಿದ್ರೆ
ಅಮ್ಮಗೆ 60 ವರ್ಷ ಆಗಿದೆ, ನಿಮ್ಮ ಮನೆಯವ್ರು ಬಿಟ್ಟು ಬಿಡು. ಈಗ ನನಗೂ ಅಕ್ಕ ತಂಗಿ ಇರೋದ್ರ ಅಣ್ಣ ತಮ್ಮರು ಎಲ್ಲ ಅದಾರ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಬಿಟ್ಟು ಬಿಡು ಅವ್ರನ್ನ. ನಾವು ನಿರ್ಣಯ ಮಾಡ್ತೇನೆ ಚಾಪಾಕಾಗದಾಗ ಅಮ್ಮಂದು ಒಂದ್ ಸಹಿ ತಗೋತೇನೆ ಅಷ್ಟೇ. ಅದಕ್ಕೆ ಒಂದ್ ವಾರ ಬಾಕಿ ಆದ್ರೆ ಅಮ್ಮ ಅಡ್ಜಸ್ಟ್ ಮಾಡಿ ಮಾಡಿ ಕಟ್ಟೋದಷ್ಟೇ, ಸರಿಯಾ? ನಿಮ್ದು ಇನ್ಶೂರೆನ್ಸ್ ಆಗೋದು ಗಂಡ ಹೆಂಡತಿ ಇಬ್ರಿಗೆ ಆಗತ್ತೆ. ಅಕಸ್ಮಾತ್ ನಿಮ್ ಗಂಡ ಸತ್ತು ಹೋದ್ರೆ ನಿಮ್ಗೆ 1 ಲಕ್ಷ ಮನ್ನಾ ಆಗತ್ತೆ. ಹಾಗಂತೇಳಿ ಅದು ಸಿಸ್ಟಮ್ ಅಲ್ಲಿ ಗಂಡನ ಹೆಸರು ಇದೆ, ನೆಕ್ಸ್ಟ್ ಆಗಸ್ಟ್ ಚೇಂಜ್ ಮಾಡಿಸೋದು, ನೀವು ಒಬ್ಬರದ ಮಾಡಿಸ್ಕೋರಿ.
ಅದನ್ನೇ ಸರ್ ಅವರು ಶ್ವೇತಂಗ್ ಕೊಡ್ಬೇಕಾದ್ರೆ ಕೇಳಿದ್ರು ಸರ್, ಶ್ವೇತಂಗೆ ನೀವು ಬಂದಿದ್ರಲ್ಲ ಅವತ್ತೊಂದ್ ಮಾತು ನನಗೆ ಹೇಳಿದ್ರು, ನಾನು ಇಲ್ಲ ಅಕ್ಕ ನಿನಗೆ ಇಷ್ಟ ದಿವಸ ಲೋನ್ ಕೊಡ್ಸಿದ್ದೀನಮ್ಮ, ನಿನಗೆ ಕೊಡಕ್ ಆಗೋದಿಲ್ಲ, ನೀನ್ ಏಕ ಮಾತ್ರ ಮಾಡಿಸ್ಕೊಂಡ್ರೆ ನಾನು ಅವತ್ ಮಾಡಿಸ್ಕೊಂತಿದ್ದೆ ಸರ್. ತುಂಬಾ ಎಮರ್ಜೆನ್ಸಿ ಕೇಳಿ ಅವಳು ಎಷ್ಟು ಕಣ್ಣೀರ್ ಹಾಕಿದೀನಿ ಅವಳ ಹತ್ರ ಗೊತ್ತು.
ಈಗ ಅದು ಬಿಡಮ್ಮ, ಈಗ ಇವ್ರು ಹೇಳಿದ್ ಫಾಲೋ ಮಾಡಮ್ಮ.
ಸರಿ ನೋಡಮ್ಮ,
ಈಗ ಬಿಡು ಬಿಟ್ಟು ಬಿಡು,
ಇವಾಗ ಸರ್
ಈಗ ನೀನ್ ಸರಿ, ನನಗೂ
ಮುಂದಿಂದೆಲ್ಲ ಬಿಟ್ಬಿಡು.
ಮುಂಚೆ ಲೋನಿಗೆ ಮೈನಸ್ ಮಾಡಿ ಕೊಡೋರು, ಇವತ್ತು ನನ್ನ ಹತ್ರ ಕಟ್ಟಿಸ್ಕೊಂಡ್ರು, ನಿನಗೆ ಲೋನ್ ಬೇಕಂದ್ರೆ ಕಟ್ಟು ಅಂತ ಕಟ್ಟಿಸ್ಕೊಂಡ್ರು.
ತಂಗಿ ಅದಾರ. ಹೊಸದು ನಿಮ್ದು 3 ವರ್ಷದ ಮೇಲೆ ಒಂದ್ ಸ್ವಲ್ಪ ಸರ್ವಿಸ್ ಆದ್ರ ಗುಂಪು ಅದನ್ನ ಬರೆದು ಸರಿ ಮಾಡ್ತೇವೆ.
ಏನ
ಈಗ ಹಳೆ ನಿಮ್ದು ಏನಾಗ ಹೊಸ ಸಂಘ,
ಏನ
ಏನ್ ಬೇಕು?
ಹಳೆ ಸಂಘ ಆದ್ರೆ ಏನಾರ ಮಾಡ್ಬೋದು. ಮೊನ್ನೆ ಇವರು ಇನ್ನೊಂದ್ ಮಗಳು ಅಲ್ವಾ, ಏನ್ ಹೆಸರು ಮಗಳದು?
ಭಾಗ್ಯ ಭಾಗ್ಯ.
ಭಾಗ್ಯ 1 ಲಕ್ಷ ಕೊಟ್ಟಿವಿ ನಾವು ಅಲ್ಲಿ, ಭಾಗ್ಯಮ್ಮ ಅಂತ ಐತಿ, ಕೊಟ್ಟಿವಿ.
ಹಾ, ಎಲ್ಲ ಕ್ಲಿಯರ್ ಮಾಡಿ ತಗೊಂಡಿದ್ ನಾವು ಅಲ್ಲಿ. ಎಲ್ಲ ಕ್ಲಿಯರ್ ಮುಂದೇನು 1 ರೂಪಾಯಿ ಸಾಲ ಇಲ್ಲ ಅಲ್ಲಿ.
ನಾನು ಅವತ್ತಷ್ಟು ಹೇಳೋಗಿದ್ದನಮ್ಮ ನಿಮ್ಗೆ, ನೀವು ಮಾಡ್ಕೋರಿ ಅಂತ. ನಿಮ್ಮ ಅಮ್ಮಗೆ ಹೇಳಿದ್ರಲ್ಲ ದೊಡ್ಡ ನಿಂತು ಚಾಪಾಕ ತಂಬರಮ್ಮ ಕೊಡೋಣ ಅಂತ.
ಸರ್ ಮಗಂಗ್ ಆಸ್ಪತ್ರೆ ಕರ್ಕೊಂಡೋಗ್ ದುಡ್ಡಿಲ್ದಲೆ 3 ದಿವಸ ಮನೇಲಿ ಇಟ್ಕೊಂಡು ನಿನ್ನೆ ಕರ್ಕೊಂಡೋಗ್ ಬಂದಿದೀವಿ ಹಾಸ್ಪಿಟಲ್ಗೆ.
ಈಗ ನೋಡಿ ಅಲ್ಲಿ ಮಾತಾಡ್ರಮ್ಮ.
ಎಲ್ಲರಿಗೂ ಒಂದೇ ಸಮ ದುಡ್ಡಿರಲ್ಲ ಸರ್.
ಈಗ ಅವಾಗ ಇವ್ರದ್ದು ಯಾರ್ದು ಕೇಳೋ ಅವಶ್ಯಕತೆ ಇರಲ್ಲ.
ಈಗ ಲೋನ್ ಕೊಡೋದೆಲ್ಲ ಒಮ್ಮೆ ಒಮ್ಮೆ ಮಾಡೋಣ. ಇದನ್ನ ಯಾರು 1 2 3 ಯಾರು ಲೀಡರ್?
ಇವತ್ತು ಇವಳಿಗೆ ಗೌಡ್ರಿಗೆ ನಿನಗೆ ಒಟ್ಟಿಗೆ ಕೊಡ್ತೀನಿ, ಯಾಕೆಂದ್ರೆ ಕ್ಯಾನ್ಸಲ್ ಮಾಡಿದ್ದೀನಿ ನಾನು.
ಫಸ್ಟ್ ಸೆಕೆಂಡ್ ಥರ್ಡ್ ಯಾರಿದ್ರೆ?
ಫಸ್ಟ್ ಇವಳು, ನಾನು ಸೆಕೆಂಡ್.
ನಿಮ್ದು ಅದು ರೆಡಿ ಮಾಡ್ಕೊಳ್ಳಿ ಅಷ್ಟೇ.
ಥರ್ಡ್ 3 ಯಾರು? ಇವಳು ಅಂದ್ರೆ ಹೆಸರೇನು ಅವರು?
ಲತಾ ಲತಾ.
ಲತಾ. 3 ಜನದ್ದು ಲೀಡರ್ಶಿಪ್ ಇದು ಮಾಡ್ಕೊಂಡು ಒಮ್ಮೆ ಕೊಡೋಣ. ಎಷ್ಟು ಮಂದಿ ತಗೊಂಡ್ರು? ಎಷ್ಟಿದೆ ಅದ್ರಾಗ ದುಡ್ಡು? ದುಡ್ಡು ಎಷ್ಟಿದೆ ಬುಕ್ ಇಲ್ಲಿ?
ನೋಡ್ರಿ ನೋಡ್ರಿ,
ಇದೆಯಾ ಬುಕ್ ಇಲ್ಲಿ?
ಬುಕ್ ತಂದಿಲ್ಲ ಸರ್.
5 ಲಕ್ಷ ಇದೆ ಸರ್.
5 ಲಕ್ಷ ಇದೆಯಾ? ಔಟ್ಸ್ಟ್ಯಾಂಡಿಂಗ್ ಎಷ್ಟಿದೆ?
ಔಟ್ಸ್ಟ್ಯಾಂಡಿಂಗ್ 2.5 ಇದೆ ಸರ್ ಅಷ್ಟೇ.
ಹಾಗಿದ್ರೆ ಯಾರಿಗಾರ 3 ಜನ ಕೊಡ್ಬೋದು.
ಇಬ್ಬರಿಗೆ ಸರ್ ಬೇಕಾಗಿರೋದು, ಮತ್ತೆ ಮೂರು ಜನಕ್ಕೆ ಯಾರು ಬೇಕಿಲ್ಲ ಅವ್ರಿಗೆ.
ಅಲ್ಲ ಹೇಳಿದೆ ನಾನು, ಮತ್ತೆ ಪದೇ ಪದೇ ಸೇರೋದು, ಪದೇ ಪದೇ ಕೊಡೋದು ರಾಮಾಯಣ ಬೇಡ ನಮಗೆ.
ನಮಗೆ ಬೇಡವ.
ಇವಾಗ 2 ವಾರ ಇವ್ರು ಹಾಕಿ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಅಮೌಂಟ್ ಕೊಡಿ ಅಷ್ಟೇ.
ಹಾಗೆ ಮಾಡಬೇಡಿ, ಸ್ವಲ್ಪ ಸಮಸ್ಯೆ ಬರುತ್ತೆ. ನೀವು ಬೇಡ ಅಂದ್ರೆ ಒಬ್ರು ಬಿಟ್ರೆ ಸಂಘ ಸಮಸ್ಯೆ ಆಗುತ್ತೆ.
ಅಲ್ಲ, ಹಂಗಲ್ಲ ಐತೆ ಸಾಲ ಅವ್ರದ್ದು, ನಾವು ಕಟ್ಟಕ್ ಆಗ್ತಿಲ್ಲ ಸರ್.
ಅಲ್ಲಲ್ಲ, ನಾವು ಬಿಡ್ತೀವಿ ಅಂತಿಲ್ಲ. ನಂದಿದೆ ಸಾಲ, ಇನ್ನು 15,000 ಚಿಲ್ಲರೆ ಇದೆ, ನಾನ್ ಕಟ್ಬೇಕು, ಅದಕ್ಕೆ ಬೇಡ ಅಂದಿದ್ದು.
ಬೇಡ ಸರ್, ಅದಕ್ಕೆ ಲೋನ್
ಲೋನ್ ಬೇಡ ಅಂತ.
ಲೋನ್ ಬೇಡ.
ಬೇಡಪ್ಪ, ಇರ್ಲಿ, ಸಂಘದಾಗಿದ್ರೆ ಮುಂದೆ ಬೆನಿಫಿಟ್ ಐತೆ, ಇರ್ಲಿ.
ಜೆಡಿ ಹೇಳಿದ
11 ಏನೋ ಮತ್ತೆ 952 ಇಷ್ಟೈತಿ ಸರ್ ನೋಡಿ.
ಕಮಲ.
ನಮಗೆ 4 ಲಕ್ಷ ಸಾಲ ಮಾಡಿದೀವಿ ನಾವು.
ಧರ್ಮಸ್ಥಳ ಸಂಘ.
ನಮ್ಮ ಮನೆಯವ್ರ ಹೆಸರಿಗೆ 2 ಲಕ್ಷ, ನಮ್ಮ ಮಗಳ
ನಾನೇ ಕೊಟ್ಟಿದ್ದಲ್ಲ ನಿಮ್ಮ
ನನಗೆ 1 ಲಕ್ಷ. ಇವ್ರದ್ದಲ್ಲ ನಮ್ಮ ಸಾಲ. ಅವ್ರದ್ದೇನು 1 ರೂಪಾಯಿ ನಾವು ಇಸ್ಕೊಂಡಿಲ್ಲ. ಅವ್ರದ್ದು ಅವ್ರದ್ದು ಮಾಡ್ಕೊಂಡು.
ಎಲ್ಲ ಸಾಲ ತಗೊಂಡ್ರ ಇಲ್ಲಿ ನಮ್ ಕನ್ನಡದಾಗ ಒಂದ್ ಮನೆಗೆ ಆರಾರು ಲಕ್ಷ, ಏಳು ಲಕ್ಷ ಅದಾವ.
ಸರ್, 1172987.
ನಮ್ಮ ಮೂರ್ ಜನ ಹೆಸರಿಗೆ ಆಶಾ 4 ಲಕ್ಷ.
ನೀವು ಪರ್ಸನಲ್ ತರಬಾರ್ದಿದ್ರಾಗ, ಸಂಘದಾಗ ಪರ್ಸನಲ್ ತಂದ್ರೆ ಹಿಂಗ ಸಮಸ್ಯೆ.
ಸರ್, ಪರ್ಸನಲ್ ಅಲ್ಲ ಸರ್, ಕರೆದು ಹೇಳ್ತಾರಂತೆ.